ಬೆಂಗಳೂರಿನ ವಿಶ್ವೇಶ್ವರಯ್ಯ ವಸ್ತು ಸಂಗ್ರಹಾಲಯದಲ್ಲಿ ನೂತನವಾಗಿ ನಿರ್ಮಿಸಿರುವ ಬಿಇಎಲ್ ವಿದ್ಯುನ್ಮಾನ ಕೈಸಾಲೆಯನ್ನು ಇಂದು ಉದ್ಘಾಟಿಸಲಾಯಿತು ಬಿಇಎಲ್ ವ್ಯವಸ್ಥಾಪಕ ನಿರ್ದೇಶಕ ಹಾಗೂ ಅಧ್ಯಕ್ಷ ಭಾನುಪ್ರಕಾಶ್ ಶ್ರೀವಾಸ್ತವ ವಿಶ್ವೇಶ್ವರಯ್ಯ ಕೈಗಾರಿಕೆ ಮತ್ತು ತಾಂತ್ರಿಕ ವಸ್ತು ಸಂಗ್ರಹಾಲಯದ ನಿರ್ದೇಶಕರಾದ ಕೆಎ ಸಾಧನ ಇಂದಿರಾಗಾಂಧಿ ಪರಮಾಣು ಸಂಶೋಧನಾ ಕೇಂದ್ರದ ನಿರ್ದೇಶಕ ಡಾ ಬಿ ವೆಂಕಟರಾಮನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಬಳಿಕ ಬಿಇಎಲ್ ವಿದ್ಯುನ್ಮಾನ ಕೈ ವೀಕ್ಷಿಸಿ ಗಣ್ಯರು ಮಾಹಿತಿ ಪಡೆದುಕೊಂಡರು ದೂರದರ್ಶನದೊಂದಿಗೆ ಭಾನು ಪ್ರಕಾಶ ಶ್ರೀವಾಸ್ತವ ವಿಜ್ಞಾನ ಮತ್ತು ತಂತ್ರಜ್ಞಾನದ ಬಗ್ಗೆ ಮಕ್ಕಳಿಗೆ ಹಾಗೂ ಸಾರ್ವಜನಿಕರಿಗೆ ಅರಿವು ಮೂಡಿಸಲು ಈ ವಿದ್ಯುನ್ಮಾನ ಕೈಸಾಲೆ ನೆರವಾಗುತ್ತದೆ ಜೊತೆಗೆ ನೂತನ ತಂತ್ರಜ್ಞಾನ ಅಭಿವೃದ್ಧಿಯಾಗಿ ಆತ್ಮನಿರ್ಭರ ಭಾರತಕ್ಕೆ ಸಹಕಾರಿಯಾಗುತ್ತದೆ ಎಂದು ತಿಳಿಸಿದರು ಕೆ ವಿಶ್ವೇಶ್ವರಯ್ಯ ವಸ್ತು ಸಂಗ್ರಹಾಲಯದಲ್ಲಿ ಬಿಇಎಲ್ ಸಹಯೋಗದೊಂದಿಗೆ ಹಲವು ವಿದ್ಯುನ್ಮಾನ ತಂತ್ರಜ್ಞಾನದ ಉಪಕರಣಗಳನ್ನು ಪ್ರದರ್ಶಿಸಲಾಗಿತ್ತು ಅದನ್ನು ಸ್ಪರ್ಶಿಸಿ ಮಾಹಿತಿ ಪಡೆಯಬಹುದು ಎಂದು ಹೇಳಿದರು All the futuristic communications are also put. They can play the role of an air traffic controller. They can land and take off, and the role of radar, which plays in air traffic control. They can see about Akash missile, how Akash missile, developed by Bell, is used for targeting enemy aircraft, etc. To the latest in the systems.